ಯಾವ ಮನುಷ್ಯನಿಗೆ ತುಂಬ ವರ್ಷಗಳ ಉದ್ವೇಗ ಇರುತ್ತೋ ಅವರಿಗೆ ಕಾರ್ಡಿಯೋವಸ್ಕ್ಯುಲರ್ ಡಿಸೀಸಸ್ ಅಂದರೆ ಅದು ಹೈಪರ್ ಟೆನ್ಷನ್ ಇರಬಹುದು, ಹಾರ್ಟ್ ಅಟ್ಯಾಕ್ ಆಗುವಂಥ ಪಾಸಿಬಿಲಿಟೀಸ್ ಹೆಚ್ಚಿರಬಹುದು, ಸ್ಟ್ರೋಕ್ ಆಗುವಂಥ ಪಾಸಿಬಿಲಿಟೀಸ್ ಹೆಚ್ಚಿರ್ಬೋದು, ಹಾರ್ಟ್ ರಿಲೇಟೆಡ್ ಬೇರೆ ಬೇರೆ ಡಿಸೀಸಸ್ ಇರ್ಬೋದು, ಹೆಚ್ಚು ಪಾಸಿಬಲ್ ಆಗುತ್ತೆ. ಸ್ಕಿನ್ ಇನ್ಫೆಕ್ಷನ್ಸು, ಸ್ಕಿನ್ ಅಲರ್ಜಿ, ಮಸಲ್ಗಳು ಹಿಡ್ಕೊಳ್ಳೋದು, ಒಂದೊಂದು ಕಡೆ ಒಂದೊಂದು ನೋವು ಬರೋದು, ಅಥವಾ ಮೂಳೆಗಳೆಲ್ಲ ಏನೋ ಒಂದು ರೀತಿ ಹಿಡ್ಕೊಂಡ್ಬಿಡ್ತಾ ಇದೆ ಅನ್ನೋದಂಗೆ ಆಗೋದು, ಸಾಕಷ್ಟು ಬೇರೆ ಬೇರೆ ಕಾಗ್ನಿಟಿವ್ ಇಶ್ಯೂಸ್ ಇರಬಹುದು. ಅದೆಲ್ಲವೂ ಈ ಸ್ಟ್ರೆಸ್ ಅನ್ನುವಂತಹ ಒಂದು ದೊಡ್ಡ ಫ್ಯಾಕ್ಟ್ರಿಂದ ಬರುತ್ತೆ ಅನ್ನೋದನ್ನು ನಾವು ಮರ್ತು ಬಿಡ್ತೀವಿ. ಸ್ಟ್ರೆಸ್ಸನ್ನು ಹ್ಯಾಂಡಲ್ ಮಾಡಿ, ನಿಮ್ಮ ಮನೇಲಿರೋ 99% ಕಾಯಿಲೆ ತಾನೇ ಹೊಟ್ಟೋಗ್ಬಿಡುತ್ತೆ. ನಮಸ್ಕಾರ ವೀಕ್ಷಕರೇ. ನಾವು ಎಷ್ಟೇ ಟೆಕ್ನಾಲಜಿಕಲಿ ಅಡ್ವಾನ್ಸ್ ಆದರೂ, ನಾವು ಎಷ್ಟೇ ಸೈನ್ಸ್ ಪ್ರಕಾರ ತುಂಬ ಇಂಟೆಲಿಜೆಂಟ್ ಆಗಿಬಿಟ್ಟಿದ್ದೀವಿ ಅಂತ ಹೇಳಿದ್ರು, ಎಷ್ಟೇ ಸೊಫಿಸ್ಟಿಕೇಟೆಡ್ ಮಷೀನ್ಗಳು ನಮ್ಮನ್ನು ಅರ್ಥ ಮಾಡ್ಕೊಳ್ಳೋ ಲೆವೆಲ್ಗೆ ನಾವು ಬೆಳೀತಾ ಇದ್ದರೂ, ಸ್ಟ್ರೆಸ್ ಅಥವಾ ಒತ್ತಡ ಅನ್ನೋ ಒಂದು ಸಣ್ಣ ಪದವನ್ನು ನಮಗೆ ಹೇಗೆ ಅದು ನಮ್ಮ ಸಮಸ್ಯೆಗಳಿಗೆ ಕಾರಣ ಆಗಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ದೇ ಇದ್ದರೆ ಆರೋಗ್ಯಕರವಾಗಿ ದೈಹಿಕವಾಗಿರಬಹುದು, ಮಾನಸಿಕವಾಗಿರಬಹುದು, ಆರ್ಥಿಕವಾಗಿರ್ಬಹುದು ಇರೋಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ಇವತ್ತು ನಮಗೆ ಸ್ಟ್ರೆಸ್ ಗೊತ್ತಪ್ಪ, ಬಾಯಿ ಮಾತಲ್ಲಿ ದಿನಾಗ್ಲೂ ಜಾಗಿಂಗ್ ಹೋಗ್ಬೇಕಾದ್ರೆ ನೆಂಟರು ಬಂದಾಗ ಫ್ರೆಂಡ್ಸ್ ಮಧ್ಯದಲ್ಲಿ ಸ್ಟ್ರೆಸ್ ರೀ ಸ್ಟ್ರೆಸ್ ರೀ ಅಂತ ಹೇಳ್ತೀವಿ. ಅದೇ ಸ್ಟ್ರೆಸ್ಸು ಅಂತ ಅಂದ್ಕೊಳ್ಳೋದಕ್ಕಿಂತ ಆಳವಾಗಿ ಸ್ವಲ್ಪ ವೈಜ್ಞಾನಿಕವಾಗಿಯೂ ಅಥವಾ ಆಧ್ಯಾತ್ಮಿಕವಾಗಿಯೂ ನಮ್ಮ ಬಗ್ಗೆ ನಾವು ಸ್ಟ್ರೆಸ್ ರಿಲೇಟೆಡ್ ವಿಚಾರಗಳನ್ನು ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ಅದರಿಂದ ಖಚಿತವಾಗಿ ನಮಗೆ ಉಪಯೋಗ ಆಗುತ್ತೆ. ಕೇವಲ ಈ ಮಾಹಿತಿಯಿಂದನೇ ಎಷ್ಟೋ ವಿಚಾರಗಳನ್ನು ನಾವು ನಮ್ಮಲ್ಲಿ ಅಳವಡಿಸ್ಕೊಳ್ಬಹುದು ಅಥವಾ ಬೇಡದಿರೋದನ್ನ ಬದಲಾಯಿಸ್ಕೋಬಹುದು. ಇಲ್ಲಿ ಸ್ಟ್ರೆಸ್ ಅನ್ನೋದು ಒಂದು ಫ್ಯಾನ್ಸಿ ವರ್ಡ್ ಅಂತ ನಾನು ಆಗಲೇ ಹೇಳಿದೆ. ಹೌದು, ಎಷ್ಟೋ ಸತಿ ನಮ್ಮ ಸೋಂಬೇರಿತನಕ್ಕೆ ಒಂದು ಮುಖವಾಡ ಹಾಕೊಳ್ಳೋಕ್ಕೆ ನಂಗೆ ತುಂಬ ಸ್ಟ್ರೆಸ್ ಆಗ್ತಾ ಇದೆ, ನಾನು ಇದನ್ನು ಮಾಡಲ್ಲ, ಅದೆಲ್ಲ ಸ್ಟ್ರೆಸ್ಸು, ಅದಕ್ಕೆ ನಾನು ಮಾಡಲ್ಲ ಅಂತ ಹೇಳಿ ಅದನ್ನು ಮುಂದೂಡ್ಬಿಡ್ತೀವಿ. ಅಥವಾ ತುಂಬ ಫ್ಯಾನ್ಸಿಯಾಗಿ ಏನೋ ಅದೊಂದು ಡಿಗ್ರಿನೇನೋ ಅನ್ನೋ ಥರ ಅದನ್ನು ಉಪಯೋಗಿಸ್ತಾ ಇರ್ತೀವಿ. ಆದರೆ ಸಾರಿ ಸಾರಿ ಮತ್ತೆ ಮತ್ತೆ ರಿಸರ್ಚ್ಗಳು ಹೇಳ್ತಾನೇ ಇದೆ, ಪ್ರಪಂಚದಾದ್ಯಂತ ಸಾವಿರಾರು ರಿಸರ್ಚ್ ಪೇಪರ್ಗಳು ಇದ್ರ ಮೇಲೆ ರಿಲೀಸ್ ಆಗ್ತಾನೇ ಇದೆ. ಯಾವ ಮನುಷ್ಯನಿಗೆ ಸಣ್ಣ ಪ್ರಮಾಣದಿಂದ ಹಿಡ್ಕೊಂಡು ಕ್ರಾನಿಕ್ ಅಂದರೆ ತುಂಬ ವರ್ಷಗಳ ಉದ್ವೇಗ ಇರುತ್ತೋ ಅವರಿಗೆ ಕಾರ್ಡಿಯೋವಸ್ಕ್ಯುಲರ್ ಡಿಸೀಸಸ್ ಅಂದರೆ ಅದು ಹೈಪರ್ ಟೆನ್ಷನ್ ಇರಬಹುದು, ಹಾರ್ಟ್ ಅಟ್ಯಾಕ್ ಆಗುವಂಥ ಪಾಸಿಬಿಲಿಟೀಸ್ ಹೆಚ್ಚಿರಬಹುದು, ಸ್ಟ್ರೋಕ್ ಆಗುವಂಥ ಪಾಸಿಬಿಲಿಟೀಸ್ ಹೆಚ್ಚಿರ್ಬೋದು, ಹಾರ್ಟ್ ರಿಲೇಟೆಡ್ ಬೇರೆ ಬೇರೆ ಡಿಸೀಸಸ್ ಇರ್ಬೋದು, ಹೆಚ್ಚು ಪಾಸಿಬಲ್ ಆಗುತ್ತೆ. ಅವರು ಹೆಚ್ಚು ಅದಕ್ಕೆ ಪ್ರೋನ್ ಆಗಿರ್ತಾರೆ ಅಥವಾ ಸೂಕ್ಷ್ಮ ಆಗಿರ್ತಾರೆ ಅಂತ ಹೇಳೋದಾಗಿರಬಹುದು. ಅಥವಾ ಯಾರಿಗೆ ಒತ್ತಡ ತುಂಬ ಆಳವಾಗಿ ಅಥವಾ ಸಣ್ಣ ಪ್ರಮಾಣದಲ್ಲಿ ತುಂಬ ವರ್ಷಗಳ ಕಾಲ ಕಾಡುತ್ತೋ ಅವರ ರೋಗ ನಿರೋಧಕ ಶಕ್ತಿ ತುಂಬ ಕೆಟ್ಟ ಹೋಗಿರುತ್ತೆ. ಯಾವುದೋ ಒಂದು ಬ್ಯಾಕ್ಟೀರಿಯಾ ಅಥವಾ ವೈರಸ್ಸನ್ನು ನಿಭಾಯಿಸುವಂಥ ಶಕ್ತಿ ಅವ್ರ ದೇಹದಲ್ಲಿ ಇರೋದಿಲ್ಲ ಅಂತ ಹೇಳಿದ್ರು ಕೂಡ ನಮಗೆ ಹೊಸ ಹೊಸ ವೈರಸ್ಸನ್ನು ಆಳವಾಗಿ ತಿಳ್ಕೊಳ್ಳೋ ಆಸಕ್ತಿ ಇದೆ, ಅದು ಒಳ್ಳೆಯದು. ಆದರೆ ನಮ್ಮ ಒಳಗಡೆ ಇಮ್ಯುನಿಟಿ ಹಾಳಾಗ್ತಾ ಇರೋದಕ್ಕೆ ಹೊಸ ಹೊಸ ದಿನೇ ದಿನೇ ಉದ್ಭವ ಆಗೋ ಸ್ಟ್ರೆಸ್ ಕಾರಣವನ್ನು ನಾನು ಹೇಗೆ ಹ್ಯಾಂಡಲ್ ಮಾಡ್ತಾ ಇದ್ದೀನಿ ತಿಳ್ಕೊಳ್ದೆ ನಾವು ತುಂಬ ಕ್ಷುಲ್ಲಕವಾಗಿ ನೋಡಬೇಕಾಗಿರೋದಕ್ಕೆ ತುಂಬ ಇಂಪಾರ್ಟೆನ್ಸು, ತುಂಬ ಇಂಪಾರ್ಟೆಂಟಾಗಿ ನೋಡಬೇಕಾಗಿರೋದಕ್ಕೆ ತುಂಬ ಕಮ್ಮಿ ಇಂಪಾರ್ಟೆನ್ಸ್ ಕೊಟ್ಕೊಂಡು ನಮ್ಮ ಆರೋಗ್ಯ ಕಂಟ್ರೋಲ್ಗೆ ಸಿಗ್ತಾ ಇಲ್ಲ ಅನ್ನುವಂಥ ಒಂದು ಲೇಬಲ್ನ ಹಾಕೊಂಡ್ಬಿಡ್ತಾ ಇದೀವ ಅಂತ ಎಷ್ಟೋ ಸತಿ ಆ್ಯಸ್ ಎ ಥೆರಪಿಸ್ಟ್ ನನಗೆ ಅನಿಸಿದೆ. ಆದ್ದರಿಂದ ಈ ಇಮ್ಯುನಿಟಿಗೆ ಸ್ವಲ್ಪ ಏನೋ ತಂಪಾಗಿರೋದು ಕುಡಿದ್ರೆ ಕೋಲ್ಡ್ ಆಗಿಬಿಡುತ್ತೆ ಅನ್ನೋದು, ಒಂಚೂರು ಎಲ್ಲೋ ಹೋದರೆ ಅಲರ್ಜಿ ಆಗಿಬಿಡುತ್ತೆ, ಇನ್ಫೆಕ್ಷನ್ ಆಗಿಬಿಡುತ್ತೆ, ನಾನು ಸೂಪರ್ ಸೆನ್ಸಿಟಿವ್ ಅನ್ನುವಂಥ ಒಂದು ತಮ್ಮ ಇಮೋಷನ್ಸಿಗೆ ಒಳ್ಳೆ ಊಟ ಕೊಡುವಂತಹ ಒಂದು ಎಂಪತಿಗೆ ಊಟ ಕೊಡುವಂಥ, ಅಟ್ರಾಕ್ಟ್ ಮಾಡುವಂಥ ಬೇರೆಯವ್ರ ಅಟೆನ್ಷನ್ನ ಕಾಯಿಲೆಗಳನ್ನು ಡೆವಲಪ್ ಮಾಡ್ಕೊಳ್ಳುವಂಥ ಪರಿಸ್ಥಿತಿಗೆ ಹೋಗುವಂಥದ್ದಿರಬಹುದು. ಅಥವಾ the most popular and famous ಮನೆ ಮನೆಯಲ್ಲೂ ಆಗಿರುವ ಸಮಸ್ಯೆ ಇವತ್ತಿನ ದಿನದಲ್ಲಿ ಡೈಜೆಷನ್ ಇಶ್ಯೂ ಇರಬಹುದು. ಹೊಟ್ಟೆ ಊದ್ತಾ ಇದೆ, ಊಟ ಸರಿಯಾಗಿ ಡೈಜೆಸ್ಟ್ ಆಗ್ತಾ ಇಲ್ಲ, ಊಟ ಮಾಡಿದ ತಕ್ಷಣ ಮತ್ತೆ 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 ಮೋಷನ್ಗೆ ಹೋಗಬೇಕು ಅನ್ಸುತ್ತೆ, ಅಥವಾ ಯೂರಿನರಿ ಟ್ರ್ಯಾಕಲ್ಲಿ ತುಂಬ ಉರಿ ಆಗುತ್ತೆ, ಇನ್ಫೆಕ್ಷನ್ ಇಲ್ಲ ಬಟ್ ನಂಗೆ ಅಲ್ಲಿ ಯಾವಾಗಲೂ ಇರಿಟೇಷನ್ ಇದೆ, ಇಚ್ಚಿಂಗ್ ಇದೆ ಅನ್ನೋದಿರಬಹುದು, ಅಥವಾ ಉಳಿತೆಗೂ ಬಾಯಿಗೆ ಬರ್ತಾನೆ ಇದೆ ಅನ್ನೋದು ಇರಬಹುದು. ಎಷ್ಟೋ ರಿಸರ್ಚ್ಗಳು ಅಥವಾ ಈವನ್ ಮೆಡಿಕಲ್ ಡಾಕ್ಟರ್ಸ್ ಎಷ್ಟೋ ಸತಿ ಹೇಳ್ತಾರೆ ಸ್ಟ್ರೆಸ್ ಕಮ್ಮಿ ಮಾಡ್ಕೊಳ್ಳಿ, ನಿಮ್ಮ ರಿಪೋರ್ಟ್ ಎಲ್ಲ ನಾರ್ಮಲ್ ಇದೆ ಅಂತ. ಅಂದರು ಅದಿರಲಿ ಬಿಡಿ, ಅದೇನೋ ಒಂಥರ ಪಾಕೆಟಲ್ಲಿರೋ ಪರ್ಸ್ ಥರ, ಅದು ಯಾವಾಗಲೂ ಅಲ್ಲೇ ಇರುತ್ತೆ, ಬೇಕಾದಾಗ ತೆಗೆದು ಇಡ್ಬೋದೇನೋ ಅಂತ ಅಂದ್ಕೊಳ್ತೀವಿ. ಇಲ್ಲ, ಅದು ಒಳಗಡೆ ಇರೋ ಯಾವುದೋ ಟ್ಯೂಮರ್ಗಿಂತ ಆಳವಾಗಿ ಬೆಳೆದೋಗಿರುತ್ತೆ, ಬಟ್ ಅದನ್ನು ನಿರ್ಲಕ್ಷ್ಯ ಮಾಡ್ತಾ ಇರ್ತೀವಿ. ಇನ್ನು ಮೆಂಟಲ್ ಹೆಲ್ತ್ ಡಿಸಾರ್ಡರ್ಸ್, ಅದು ಸಣ್ಣ ಪುಟ್ಟ ವಿಷಯಕ್ಕೆ ಫೋಕಸ್ ಕೊಡೋಕ್ಕಾಗ್ತಾ ಇಲ್ಲ, ಮೆಮರಿ ಕಮ್ಮಿ ಆಗ್ತಾ ಇದೆ, ಅಥವಾ ಏಕಾಗ್ರತೆಯಲ್ಲಿ ನಾನು ಮೊದಲು ಚೆನ್ನಾಗಿದೆ ಇವಾಗ ಏನಾಗೋಗಿದೆ ನನಗೆ ಅಂತ ಹಿಡ್ಕೊಂಡು ಮೆಂಟಲಿ ತುಂಬ ಅಗ್ರೆಸಿವ್ ಆಗೋದು, ವಿಪರೀತ ಕೋಪ ಮಾಡ್ಕೊಳ್ಳೋದು, ಸಂಬಂಧಗಳಲ್ಲಿ ವಿಚಿತ್ರವಾಗಿ ವಿಲನ್ ಥರ ಆಡೋಕ್ಕೆ ಶುರು ಮಾಡಿಬಿಡೋದು, ಈ ಥರದೆಲ್ಲ ಸಮಸ್ಯೆಗಳು ಕೂಡ ಸಣ್ಣ ಸ್ಟ್ರೆಸ್ಸನ್ನೆಲ್ಲೋ ಸರಿಯಾಗಿ ನಿಭಾಯಿಸೋಕ್ಕಾಗದೆ ಅದು ದೊಡ್ಡದಾಗಿ ಇವಾಗ ಬೆಳೆದು ಈ ಥರ ಪರಿಸ್ಥಿತಿ ಬರುವಂಥದ್ದಿರಬಹುದು. ಅಥವಾ ನಾವು ಎಷ್ಟೇ ಇಲ್ಲ ಇಲ್ಲ ಅಂದ್ರೂ ರಿಸರ್ಚ್ ಹೇಳುತ್ತೆ, ನಾವು ಕೂಡ ಹತ್ತಾರು ವರ್ಷಗಳಿಂದ ನೋಡಿದ್ದೀವಿ, ಏನು ಸ್ಕಿನ್ ಇನ್ಫೆಕ್ಷನ್ಸು, ಸ್ಕಿನ್ ಅಲರ್ಜಿ, ಮಸಲ್ಗಳು ಹಿಡ್ಕೊಳ್ಳೋದು, ಒಂದೊಂದು ಕಡೆ ಒಂದೊಂದು ನೋವು ಬರೋದು, ಅಥವಾ ಮೂಳೆಗಳೆಲ್ಲ ಏನೋ ಒಂದು ರೀತಿ ಹಿಡ್ಕೊಂಡ್ಬಿಡ್ತಾ ಇದೆ ಅನ್ನೋದಂಗೆ ಆಗೋದು, ಸಾಕಷ್ಟು ಬೇರೆ ಬೇರೆ ಕಾಗ್ನಿಟಿವ್ ಇಶ್ಯೂಸ್ ಇರಬಹುದು. ಅದೆಲ್ಲವೂ ಈ ಸ್ಟ್ರೆಸ್ ಅನ್ನುವಂತಹ ಒಂದು ದೊಡ್ಡ ಫ್ಯಾಕ್ಟ್ರಿಂದ ಬರುತ್ತೆ ಅನ್ನೋದನ್ನು ನಾವು ಮರ್ತು ಬಿಡ್ತೀವಿ. ಹೌದು, ಇದೆ, ಒಪ್ಕೊಳ್ತೀವಿ, ಏನಪ್ಪ ಮಾಡೋದು? ಎಸ್, ಸಣ್ಣ ಪುಟ್ಟ ಹೆಜ್ಜೆಯನ್ನು ತಗೊಳ್ದೆ ಅದನ್ನು ಸುಮ್ಮನೆ ಬಾಯಿ ಮಾತಲ್ಲಿ ನಾವು ತೆಗಿಯೋಕ್ಕಾಗಲ್ಲ. ನಾನಾಗಲೇ ಹೇಳ್ದಾಗೆ ಒಂದು ತುಂಬ ಇಂಪಾರ್ಟೆಂಟ್ ಕೆಲಸ ನಾವೆಲ್ಲರೂ ಏನು ಮಾಡಬೇಕಪ್ಪ ಅಂದರೆ ಡೀಪರ್ ಲೆವೆಲ್ ಅನಾಲಿಸಿಸ್. ನಮ್ಮನ್ನು ನಾವು ಒಂದು ಆಳವಾದ ಹಂತದಲ್ಲಿ ಅರ್ಥ ಮಾಡ್ಕೊಳ್ಳುವಂಥ ಕೆಲಸ. ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಒಂದು ಹೆಣ್ಮಗುಗೆ ಪೀರಿಯಡ್ ಸೈಕಲ್ ಚೆನ್ನಾಗೇ ಆಗ್ತಾ ಇತ್ತು, ಕಳೆದ 2 ತಿಂಗಳಿಂದ ವಿಪರೀತವಾಗಿ ಬ್ಲೀಡಿಂಗ್ ಆಗ್ತಾ ಇದೆ, ಅಥವಾ ಪೀರಿಯಡ್ಸೇ ಆಗಿಲ್ಲ, ಅಥವಾ ವಿಚಿತ್ರಕ್ಕೆ ಆಗ್ತಾ ಇದೆ ಅಂದರೆ ಕಳೆದ 3-4 ತಿಂಗಳುಗಳಲ್ಲಿ ನನ್ನ ಮನಸ್ಥಿತಿ ಹೇಗಿತ್ತು, ನಮ್ಮ ಮನೇಲಿ ಜಗಳ ಮಾಡ್ಕೊಂಡ್ನಾ, ಅಥವಾ ಯಾರೋ ವಿಷಯಕ್ಕೆ ನಾನು ಕ್ರಿಟಿಸೈಸ್ ಮಾಡ್ತಾ ಇದ್ರೆ ಅಂತ ತುಂಬ ಬೇಜಾರು ಮಾಡ್ಕೊಂಬಿಟ್ನಾ, ಅಥವಾ ಮುಂದೇನಾಗುತ್ತೆ ಅನ್ನೋ ಸ್ಟ್ರೆಸ್ಸು ವಿಪರೀತವಾಗಿ ನನ್ನ ಜಾಬ್ ಚೇಂಜ್ ಬಗ್ಗೆ ನಾನು ತುಂಬ ಪ್ಯಾನಿಕ್ಗೆ ಒಳಗಾಗಿದ್ದೀನಾ, ಈ ಥರ ಒಂಚೂರು ಸೆಲ್ಫ್ ಎನ್ಕ್ವೈರಿ ಮಾಡಿಕೊಂಡ್ರೆ ದೇಹದಷ್ಟೇ ಅಲ್ಲ, ಪೀರಿಯಡ್ಸ್ ಎಷ್ಟು ದಿನ ಆಯಿತು, ಎಷ್ಟು ಫ್ಲೋ ಆಯಿತು, ಯಾವಾಗ ನಿಲ್ತು, ಅದಷ್ಟೇ ಅಲ್ಲ, ಸಿಂಪ್ಟಮ್ ಅಷ್ಟೇ ಅಲ್ಲ, ಡೀಪರ್ ಅನಾಲಿಸಿಸ್ ಅಂತ ನಾನು ಹೇಳ್ತಾ ಇದ್ದೀನಿ. ಅಂದರೆ ಆಳವಾಗಿ ಲೆವೆಲ್ಗೆ ಹೋದರೆ ಓ ಇಲ್ಲಿದೆ ಕ್ಯಾಚು ಅಂತ ಟಕ್ ಅಂತ ನಾವು ಕಂಟ್ರೋಲ್ ತೊಗೊಳಕ್ಕಾಗತ್ತೆ. ನೀವು ನಿಮ್ಮ ಬಗ್ಗೆ ಅನಲೈಸ್ ಮಾಡದೆ ಬೇರೆಯವ್ರ ಹತ್ರ ಹೋಗಿ ಅನಲೈಸ್ ಮಾಡಿ ಅನಲೈಸ್ ಮಾಡಿ ಅಂದರೆ ಒಬ್ರೊಬ್ರಿಗೂ ಅದೇ ಸಿಂಪ್ಟಮು ಒಂದೊಂದು ಥರ ರಿಯಾಕ್ಟ್ ಮಾಡುತ್ತೆ. ಹೇಗೆ ಅವರು ಎಕ್ಸಾಕ್ಟ್ ಸೂಕ್ತ ಪರಿಹಾರ ಕೊಡೋಕ್ಕೆ ಸಾಧ್ಯ? ನೀವೇ ಯೋಚನೆ ಮಾಡಿ ಸ್ವಲ್ಪ.
ನಮಗೆ ಒಂದಷ್ಟು ಥಿಯರಿಗಳು, ಎಜುಕೇಷನ್ನು ಒಂದು ಐಡಿಯಾ ಕೊಡುತ್ತೆ, ಬಟ್ ಅದು ಅಲ್ಟಿಮೇಟ್ ರಿಯಾಲಿಟಿ ಆಗಿರಲ್ಲ. ಆ ಅಲ್ಟಿಮೇಟ್ ರಿಯಾಲಿಟಿನ ನೀವು ಕಂಡ್ಕೊಳ್ಬೇಕಾಗಿದೆ, ನೀವು ಕೂತ್ಕೋಬೇಕು ನಿಮ್ಮ ಜೊತೆಯಲ್ಲಿ. ಅದಕ್ಕೆ ಸೆಲ್ಫ್ ಟೈಮ್ ಅಂತ ನಾನು ಆಲ್ಮೋಸ್ಟ್ ಎಲ್ಲ ವಿಡಿಯೋಗಳಲ್ಲೂ ಹೇಳ್ತಾ ಇರ್ತೀನಿ. ನಿಮಗೆ ನೀವು ಸಮಯ ಕೊಟ್ಕೊಳ್ಳಿಯಪ್ಪ, ಏನು ಯೋಚನೆ ಮಾಡಬೇಡಿ, ಸುಮ್ಮ ಕೂತ್ಕೊಳ್ಳಿ. ಕೂತ್ಕೊಂಡಾಗ ಬೇರೆ ಬೇರೆ ಆಲೋಚನೆ ಬರುತ್ತೆ, ಬರಲಿ, ಸುಮ್ಮನೆ ಕೂತ್ಕೊಳ್ಳಿ, ಇರಲಿ ಪರವಾಗಿಲ್ಲ ಕೂತ್ಕೊಳ್ಳಿ ಅಂತ. ಯಾಕಂದರೆ ಎಷ್ಟೋ ವಿಚಾರನ ನೀರನ್ನ ಹಾಗೆ ಬಿಟ್ಟರೆ ಹೇಗೆ ತಿಳಿ ಆಗುತ್ತೋ ಹಾಗೆ ತಿಳಿ ಮಾಡೋ ಕೆಪಾಸಿಟಿ, ಸೆಲ್ಫ್ ಹೀಲಿಂಗ್ ನಮ್ಮ ಎಲ್ಲರಲ್ಲೂ ಇದೆ. ಇದು ವೇದಗಳಲ್ಲೂ ಮೆನ್ಷನ್ ಆಗಿದೆ, ನಮ್ಮ ಒಳಗಡೆ ಆ ಶಕ್ತಿ ಇದೆ ಅಂತ. ಆ ಕಾಲದಿಂದ ಹಿಡಿದು ಈಗ ಲೇಟೆಸ್ಟ್ವರೆಗೂ ನಾವು ಆಲ್ಟರ್ನೇಟಿವ್ ಕ್ವಾಂಟಮ್ ಫಿಸಿಕ್ಸ್ ಲೆವೆಲ್ವರೆಗೂ ಬಂದಿರೋವರೆಗೂ ಅದನ್ನೇ ಹೇಳ್ತಾ ಇದ್ದೀವಿ. ಬಟ್ ಕೂತ್ಕೊಳ್ಳೋಕ್ಕೆ ನಮಗೆ ರೆಮಿಡಿ ಅಂತ ಅನ್ಸಲ್ಲ ತುಂಬ ಜನಕ್ಕೆ. ಎನಿವೆ, ಇಲ್ಲಿ ಯಾವೆಲ್ಲ ಸೂಕ್ತವಾದ ಒಂದು ಮೆಥಡ್ಸನ್ನು ನಾವು ಅಡಾಪ್ಟ್ ಮಾಡ್ಕೋಬಹುದು, ಕೆಲವು ಟಿಪ್ಸನ್ನು ಈ ಸಂಚಿಕೆಯಲ್ಲಿ ನಾನು ಕೊಡ್ತೀನಿ. ಮೊದಲನೇದಾಗಿ, ನನ್ನ 99% ಪ್ರಾಬ್ಲಮ್ಗೆ ಇಂಡೈರೆಕ್ಟಾಗಿ ಒತ್ತಡನೇ ಕಾರಣ ಅಂತ ಅರ್ಥ ಮಾಡ್ಕೊಂಡವ್ರು ಗೆದ್ದರು. ಅಲ್ಲಿಂದ ಮುಂದಕ್ಕೆ ಹೇಗೆ ತೊಗೊಂಡು ಹೋಗ್ಬೋದು ಅನ್ನೋದಕ್ಕೆ ಈ ಟಿಪ್ಸ್ ಅಷ್ಟೇ. ವರ್ಡ್ಸ್ ಮ್ಯಾಟರ್ ಅಂತ ಹೇಳ್ತಾ ಇರ್ತೀವಿ ನಾವು ಯಾವಾಗಲೂ ಥೆರಪಿ ಮಾಡ್ಬೇಕಾದ್ರೆ. ಅಂದರೆ ನಾವು ಬಳಸುವಂಥ ಪದಗಳು, ವಾಕ್ಯಗಳೇನಿದೆ ಅದು ತುಂಬ ಮುಖ್ಯ. ನನ್ನ ಕೈಲಿ ಆಗಲ್ಲ, ನಾನು ಸರಿ ಇಲ್ಲ, ನಾನು ಸೋತೋಗ್ಬಿಟ್ಟೆ, ನಾನು ಹಾಳಾಗೋಗ್ತೀನಿ, ನಂಗೆ ಹೀಗಾಗೋಗುತ್ತೆ, ಇದೆಲ್ಲ ಏನು ವಿಚಾರಗಳಿದೆ ಅದು ನಾನೇನೋ ಮಾಡೋಕ್ಕೆ ಸಾಧ್ಯ ಇದೆ ಅಥವಾ ಮಾಡೋಕ್ಕೆ ಸಾಧ್ಯ ಇಲ್ಲ, ನಾನೇನೋ ಆಗಬಲ್ಲೆ ಅಥವಾ ಆಗೋದಿಲ್ಲ, ಏನೋ ಪರಿಸ್ಥಿತಿ ನಿಭಾಯಿಸುತ್ತೆ ಅಥವಾ ನಿಭಾಯಿಸೋದಿಲ್ಲ, ಹದಗೆಟ್ಟೋಗುತ್ತೆ. ಈ ಕನ್ಕ್ಲೂಷನ್ನ ಈ ಸೆಂಟೆನ್ಸಸ್ಸೇ ಹಾಕ್ತಾ ಇರುತ್ತೆ ನಮ್ಮ ಒಳಗಡೆ. ಆದ್ರಿಂದ ನೀವು ಬಳಸುವಂತಹ ಪದಗಳು, ವಾಕ್ಯಗಳು ನಿಮ್ಮ ಜೊತೆ ನೀವು ಕೂತಾಗ ಅದನ್ನ ಸ್ವಲ್ಪ ಪಾಸಿಟಿವ್ ಕಡೆಗೆ, ಆಪ್ಟಿಮಿಸ್ಟಿಕ್ ಅಂತ ಹೇಳ್ತೀವಿ ನಾವು, ಆ ಕಡೆ ಚಾನೆಲ್ ಮಾಡಿ ನೀವೇ ಮಾಡಬೇಕು. ಅದು ತಾನಾಗೆ ಆಗಲ್ಲ. ಮ್ಯಾಪಿಂಗ್ ನೀವೇ ಪ್ರಯತ್ನ ಪಟ್ಟು, ಛೇ ಇದು ತಪ್ಪಿದು, ಇದು ವೀಕ್ ಥಾಟ್, ಇದು ನಾನು ಸ್ಟ್ರಾಂಗರ್ ಲೆವೆಲ್ಗೆ ಶಿಫ್ಟ್ ಮಾಡ್ತೀನಿ ಅನ್ನೋ ಲೆವೆಲ್ಗೆ ನೀವೇ ಮಾಡ್ಕೋಬೇಕು. ಇನ್ನು ಮೋಸ್ಟ್ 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 ಇಂಪಾರ್ಟೆಂಟ್, ಇದು ಎಷ್ಟು ಸತಿ ಹೇಳಿದ್ರು ಕಮ್ಮಿ, ನಾವೆಲ್ಲರೂ ಅಳವಡಿಸ್ಕೊಳ್ಬೇಕಾಗಿರೋದು ಏನು ಅಂದರೆ ಮೆಸ್ಸಿ ಇಮೋಷನ್ಸ್ ಹ್ಯಾಪನ್ ಅಂತ ಹೇಳ್ತೀವಿ ನಾವು ಇಂಗ್ಲೀಷಲ್ಲಿ. ಅಂದರೆ ಹದಗೆಟ್ಟೋಗಿರೋ, ಬೇಜಾರು ಕೊಡೋ, ಕನ್ಫ್ಯೂಷನ್ ಮಾಡೋ, ಟೆನ್ಷನ್ ಕೊಡೋ ಇಮೋಷನ್ಸು ದಿನನಿತ್ಯ ಆಗ್ತಾನೇ ಇರುತ್ತೆ. ಕೆಲಸದವ್ರು ಬರಲಿಲ್ಲ, ಬೇಜಾರಾಗುತ್ತೆ, ಯಾರೋ ದುಡ್ಡು ಕೊಡಬೇಕಾಗಿತ್ತು ಕೊಟ್ಟಿಲ್ಲ, ಟೆನ್ಷನ್ ಆಗುತ್ತೆ, ಯಾರೋ ಆಪ್ತರು ಮೋಸ ಮಾಡಿಬಿಟ್ರು, ಅಥವಾ ಕರೆಂಟ್ ಬರಲಿಲ್ಲ ಇವತ್ತು, ಅಥವಾ ಬಟ್ಟೆ ಅಯನ್ ಮಾಡೋಕ್ಕೆ ಹೋಗಿ ಸುಟ್ಟು ಹಾಕ್ಬಿಟ್ಟೆ, ಈ ಥರ ಥಿಂಗ್ಸ್ ಗೆಟ್ ಮೆಸ್ಸಿ. ಯಾರ ಲೈಫಲ್ಲಿ ಇಲ್ಲ. ಒಂದು ಡೆಸ್ಟಿನೇಷನಿಂದ ಇನ್ನೊಂದು ಡೆಸ್ಟಿನೇಷನ್ಗೆ ಹೋಗೋ ಅಷ್ಟೊತ್ತಿಗೆ ಏನೇನೋ ಆಗುತ್ತೆ. ಸಡನ್ನಾಗಿ ಪೆಟ್ರೋಲ್ ಖಾಲಿ ಆಗುತ್ತೆ, ಅಥವಾ ಯಾರೋ ಮುಂದೆ ಬಂದುಬಿಡ್ತಾರೆ, ಅಥವಾ ಇನ್ನೊಂದೇನೋ ಆಗೋಗುತ್ತೆ, ರೋಡಲ್ಲಿ ಬ್ಲಾಕ್ ಮಾಡಿಬಿಟ್ಟಿರ್ತಾರೆ. ಎಸ್, ಇದೊಂದು ಕಂಟಿನ್ಯೂಸ್ ಪ್ರಾಸೆಸ್. ಬಟ್ ಆ ಮೆಸ್ಸಿ ಅಂದರೆ ಗೋಜು ಗೊಂದಲಕ್ಕೆ ಒಳಗಾಗಿರೋ ಭಾವನೆಗಳನ್ನು ಎಷ್ಟು ನಿರಾಳ, ಇನ್ನೂ ಹಗುರ, ಇನ್ನೂ ನಿರಾಳವಾಗಿ ನಾವು ಸ್ವೀಕಾರ ಮಾಡೋ ಕೆಪಾಸಿಟಿಗೆ ಇಳಿತಾ ಹೋಗ್ತೀವಿ ಅನ್ನೋದು ತುಂಬ ಮುಖ್ಯ. ಇಷ್ಟನ್ನ ಇಷ್ಟು ಮಾಡಿಕೊಂಡ್ರೆ ಏನೆಲ್ಲ ಆಗೋಗ್ತಾ ಇದೆ ಸಮಾಜದಲ್ಲಿ, ಚಿಕ್ಕದಾಗಿ ಹ್ಯಾಂಡಲ್ ಮಾಡ್ಬೋದಾಗಿತ್ತಲ್ಲ, ಇದ್ಯಾಕಪ್ಪ ಹಿಂಗೆ ಮಾಡ್ಕೊಂಡ್ಬಿಟ್ರು ಅನ್ನೋದನ್ನು ನಾವು ಎಷ್ಟೋ ಸತಿ ಕೇಳ್ತೀವಿ, ಅನ್ಕೋತೀವಿ, ನಾವು ಹಂಗೆ ಮಾಡ್ಕೊಂಡ್ಬಿಡ್ತಾ ಇರ್ತೀವಿ. ಸೊ ಪರವಾಗಿಲ್ಲ, ಎಲ್ಲ ನಾವು ಅನ್ಕೊಳ್ಳೋ ಥರ ಸ್ಟ್ರೇಟ್ ಲೈನ್ ಥರ ಆಗಲ್ಲ ಒಂದೇ ದಿನದಲ್ಲೇ ಎಷ್ಟೋ ಸತಿ. ಅದನ್ನು ನೀವು ನಿರಾಳವಾಗಿ ತಗೋಬೇಕಾಗತ್ತೆ. ಆಗ ಸ್ಟ್ರೆಸ್ ಲೆವೆಲ್ ತಾನಾಗೆ ಬೆಟರ್ ಬೈ ಬೆಟರ್ ಕಮ್ಮಿ ಆಗ್ತಾ ಹೋಗುತ್ತೆ. ಇನ್ನು ನಾನು ಆಗಲೇ ಹೇಳಿದೆ, ಬಟ್ ಸೆಲ್ಫ್ ಎನ್ಕ್ವೈರಿ, ತನ್ನನ್ನು ತಾನು ಪ್ರಶ್ನೆ ಮಾಡ್ಕೊಳ್ಳೋದು ಎಷ್ಟು ಆಳವಾಗಿರಬೇಕು ಅಂದರೆ, ನಂಗೆ ತುಂಬ ಕೋಪ ಮಾಡ್ಕೋತಾ ಇದ್ದೀನಾ, ಈ ನಡುವೆ ತುಂಬ ಭಯದಲ್ಲಿದ್ದೀನಾ, ತುಂಬ ಸೆಲ್ಫ್ ಡೌಟಲ್ಲಿದ್ದೀನಾ, ತುಂಬ ಜಲಸಿ ಹೊಟ್ಟೆ ಕಿಚ್ಚಲ್ಲಿ ತುಂಬ ಇದ್ದೀನಾ, ತುಂಬ ಆತ್ರ ಆತ್ರ ಮಾಡ್ತಾ ಇದ್ದೀನಾ, ಯಾವ ಝೋನಲ್ಲಿ ನಾನು ಪ್ರಮುಖವಾಗಿದ್ದೀನಿ, ಧನ್ಯತಾ ಭಾವನೆಯಲ್ಲಿ ಹೆಚ್ಚಿದ್ದೀನಾ, ಆನಂದದಲ್ಲಿ ಹೆಚ್ಚಿದ್ದೀನಾ, ಸ್ವೀಕೃತಿಲಿ ಹೆಚ್ಚಿದ್ದೀನಾ, ಕ್ಷಮೆ ಇದರಲ್ಲಿ ಹೆಚ್ಚಿದ್ದೀನಾ? ನೀವು ಇವಾಗ ನಾನು ಹೇಳೋದೇ ಬೇಡ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು, ನಿಮಗೆ ಗೊತ್ತಾಗ್ತಾ ಇರುತ್ತೆ. ಬಟ್ ಅದು ಸೆಲ್ಫ್ ಎನ್ಕ್ವೈರಿ ಇಲ್ಲದೆ ಸಾಧ್ಯ ಆಗೋದಿಲ್ಲ ಅಲ್ವಾ? ಸೊ ಅದನ್ನು ನೀವು ಆಳವಾಗಿ ಗಮನಿಸಲೇಬೇಕು. ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ಏನು ಅಂತಂದರೆ ಪ್ರಿಟೆಂಡ್ಸ್, ತೋರಿಕೆ ಅನ್ನೋದು ದೊಡ್ಡ ವಿಷ. ಸಮಾಜದಲ್ಲಿ ಎಷ್ಟೋ ಜನ ನಾನು ರಿಚ್ ಆಗಿದ್ದೀನಿ, ನಾನು ಹ್ಯಾಪಿ ಆಗಿದ್ದೀನಿ, ಓ ನಾನು ಎಲ್ಲರಿಗಿಂತ ಪ್ರೋಗ್ರೆಸ್ ಆಗಿದ್ದೀನಿ, ಓ ನಾವು ಒಳ್ಳೆ ಸ್ಟೇಟಸಲ್ಲಿದ್ದೀವಿ ಅಂತ ಇಲ್ಲದೆ ಇರೋದನ್ನು ತೋರಿಸ್ಕೊಳಕ್ಕೆ ಹೋಗಿ ಸರಿಯಾಗಿ ಹಳ್ಳಕ್ಕೆ ಬೀಳ್ತಾ ಇದ್ದಾರೆ, ನಾನು ತುಂಬ ಪವರ್ಫುಲ್ ವ್ಯಕ್ತಿ ಅಂತ. ಎಸ್ಪೆಷಲಿ ಸುಮ್ಮನೆ ಉದಾಹರಣೆಗೆ ಹೇಳ್ತಾ ಇದ್ದೀನಿ ನಿಮ್ಗೆ ಅರ್ಥ ಆಗಲಿ ಅಂತ. ಈ school get together, college get ಟುಗೆದರಲ್ಲಿ ಎಲ್ಲರ ಮನೇಲೂ ದೋಸೆ ತೂತೆ, ಎಲ್ಲರೂ ದುಃಖದಲ್ಲೇ ಇರ್ತಾರೆ. ಆದರೆ ಎಲ್ಲರೂ ನಾನು ತುಂಬ ಚೆನ್ನಾಗಿದ್ದೀನಪ್ಪ ಅಂತ ತೋರಿಸ್ಕೊಳಕ್ಕೆ ಹೋಗಿ ಅಯ್ಯೋ ಅವರಷ್ಟು ನಾನು ಚೆನ್ನಾಗಿಲ್ವಲ್ಲ ಅನ್ನೋ ನೋವಲ್ಲಿ, ಆ ಥರ ಆಗಬೇಕಲ್ಲ ಅನ್ನೋ ಸ್ಟ್ರೆಸ್ಸಲ್ಲಿ ಎಷ್ಟೋ ಜನ ಪ್ರಾಬ್ಲಮ್ ಒಳಗಾಗಿ, ಮಾನಸಿಕವಾಗಿ ತೊಂದರೆಗೊಳಗಾಗಿ ಪಾಪ ಟ್ರೀಟ್ಮೆಂಟು ಟ್ರೀಟ್ಮೆಂಟು ಅಂತ ಒದ್ದಾಡ್ತಾ ಇರ್ತಾರೆ. ಸೊ ಯಾಕೆ ತೋರಿಕೆ ಅವಶ್ಯಕತೆ ಇಲ್ಲ. ನಮ್ಗೇನಿದೆ ಅದನ್ನು ಸ್ವೀಕಾರ ನಾವು ಫಸ್ಟ್ ಮಾಡಿಕೊಂಡು ಅದನ್ನು ಮುಕ್ತವಾಗಿ ನಿರಾಳವಾಗಿ ಹೇಳೋದನ್ನು ಯಾಕೆ ರೂಢಿಸ್ಕೊಳಕ್ಕಾಗಲ್ಲ? ಏನೋ ಒಂದು ಆಗಲೇ ಬಿಡಬೇಕು ಅನ್ನೋ ಒತ್ತಡವನ್ನು ಸಮಾಜ ಕೊಟ್ಟಿರೋದನ್ನು ನೀವು ಕಾಯಿಲೆಯಾಗಿ ಪರಿವರ್ತನೆ ಮಾಡ್ಕೋಬೇಡಿ. Pretence is poisonous. Okay, so ಈ ಎಲ್ಲ ಪಾಯಿಂಟ್ಸನ್ನು ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಸ್ಟ್ರೆಸ್ಸನ್ನು ಹ್ಯಾಂಡಲ್ ಮಾಡಿ. ನಿಮ್ಮ ಮನೇಲಿರೋ 99% ಕಾಯಿಲೆ ತಾನೇ ಹೊಟ್ಟೋಗ್ಬಿಡುತ್ತೆ, ತಿರ್ಗು ನೋಡದೆ ಹೊರಟೋಗುತ್ತೆ. ಬಟ್ ಅದನ್ನು ನಿರ್ಲಕ್ಷ್ಯ ಮಾಡಿ, ಓ ನಾನು ಆ ಥರ ಟೆಸ್ಟ್ ಮಾಡಿದೆ, ನಾನು ಇಲ್ಲಿ ಹೊಟ್ಟೋಗಿದ್ದೆ, ಈ ದೊಡ್ಡ ಕಟ್ಟಡದಲ್ಲಿ ಹೋಗಿ ನಾನು ಈ ಥರ ಟೆಸ್ಟ್ ಮಾಡಿಸ್ಕೊಂಡೆ ಅನ್ನೋ ಪ್ರೈಡಲ್ಲಿದ್ದರೆ ಏನು ಪ್ರಯೋಜನ ಬರೋದಿಲ್ಲ ಲಾಂಗ್ ರನ್. ಅಫ್ಕೋರ್ಸ್ ಅದೆಲ್ಲ ಇಂಪಾರ್ಟೆಂಟೇ, ಬಟ್ ಬೇಸಿಕ್ ತಿಳ್ಕೊಳ್ದೆ ನಾವು ದೊಡ್ಡದೇನೋ ಪಡ್ಕೊಳ್ಳೋದು ಕಷ್ಟ ಆಗತ್ತಲ್ವಾ? ಸೊ ಸಣ್ಣದಾಗಿ ಇದನ್ನು ಸೂಕ್ತವಾಗಿ ಹ್ಯಾಂಡಲ್ ಮಾಡಿದ್ರೆ ಎಷ್ಟೋ ದೊಡ್ಡ ದೊಡ್ಡ ಆಘಾತಗಳಿಂದ ನೀವು ಖಂಡಿತ ಹೊರಗಡೆ ಬರ್ಬೋದು ಡೆಫಿನೆಟಾಗಿ. ಈ ಔಷಧರಹಿತ ಚಿಕಿತ್ಸೆಯ ಸಲಹೆಯನ್ನು ನಿಮ್ಮ ಆಪ್ತರ ಜೊತೆಲೂ ಹಂಚ್ಕೊಳ್ಳಿ. ಸ್ಟ್ರೆಸ್ಸಲ್ಲಿ ಆಲ್ಮೋಸ್ಟ್ ಎಲ್ಲರೂ ಇರ್ತಾರೆ ಇವತ್ತಿನ ದಿನದಲ್ಲಿ. ಮತ್ತೊಮ್ಮೆ ಇನ್ನೊಂದು ಔಷಧರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.